ಈಗ ಬಿಗ್ ಫೈವ್ ನ ಐದನೇ ಸ್ಟೋರಿಯನ್ನ ನೋಡ್ತಾ ಹೋಗೋದಾದ್ರೆ, ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಕೊನೆಗೂ ತಪ್ಪುತ್ತಿಲ್ಲ ಸಂಕಷ್ಟ. 57ನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ನಡೀತು ಇವತ್ತು. ಆರೋಪಿ ದರ್ಶನ್ ಸೇರಿ 7 ಆರೋಪಿಗಳು, ಪವಿತ್ರಾಗೌಡ ಸೇರಿದಂತೆ 7 ಆರೋಪಿಗಳು ಹಾಜರಾಗಿದ್ರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ಗೆ ದರ್ಶನ್ ಹಾಜರಾಗಿದ್ದಾರೆ ಇವತ್ತು. ಡಿಬಾಸ್ ದರ್ಶನ್ಗೆ ಕೊನೆಗೂ ಸಂಕಷ್ಟ ತಪ್ಪುತ್ತಿಲ್ಲ. ಒಂದು ಕಡೆ ಹಾಸ್ಗೆ ದಿಂಬಿಗೆ ಒದ್ದಾಡ್ತಾ ಇದ್ರೆ, ಮತ್ತೊಂದು ಕಡೆ ವಿಡಿಯೋ ಕಾನ್ಫರೆನ್ಸ್ಗೆ ಹಾಜರಾಗಲಿಕ್ಕೆ ಕೋರ್ಟ್ ಆದೇಶ ಕೂಡ ನೀಡಿತ್ತು. 57ನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ನಡೀತು ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ. A1 Darshan, A1 Pavithra Gowda ಸೇರಿದಂತೆ A2 Darshan ಎಲ್ಲರೂ ಸೇರಿದಂತೆ 7 ಆರೋಪಿಗಳನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರು ಮಾಡಿದ್ರು. ಇನ್ನ ಕೋರ್ಟ್ಗೆ ಸಾಕ್ಷ್ಯಗಳ ಪಟ್ಟಿ ಕೂಡ ಸಲ್ಲಿಸಿದಂತ ಎಸ್ಪಿಪಿ ಪ್ರಸನ್ನಕುಮಾರ್ ಆರೋಪಿಗಳ ಪರ ವಕೀಲರಿಗೂ ಸಾಕ್ಷಿಗಳ ಪಟ್ಟಿ ಸಲ್ಲಿಕೆಯಾಗಿರುವಂಥದ್ದು. ರೇಣುಕಾಸ್ವಾಮಿ ತಂದೆ ತಾಯಿಗೆ ಸಮನ್ಸ್ ಜಾರಿಯಾಗಿದೆ. ಹೀಗಾಗಿ ದರ್ಶನ್ ಪರ ವಕೀಲ ಏನಿದ್ದಾರೆ ಅವರು ತಕರಾರು ಕೂಡ ತೆಗೆದಿರುವಂಥದ್ದು. ರೇಣುಕಾಸ್ವಾಮಿ ತಂದೆ ತಾಯಿಗೆ ಸಮನ್ಸ್ ಜಾರಿಯಾಗಿದೆ. ಇದರ ಮಧ್ಯೆ 7 ಹಾಗೂ 8ನೇ ಸಾಕ್ಷಿಗಳಾಗಿರುವಂತಹ ರೇಣುಕಾಸ್ವಾಮಿ ತಂದೆ ತಾಯಿ ಇವರಿಗೆ ಕೋರ್ಟ್ ಸಮನ್ಸ್ ನೀಡಿದೆ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ crime senior reporter Ajay Kumar. Ajay, ಕೊನೆಗೂ ದರ್ಶನ್ಗೆ ತಪ್ಪಿಲ್ಲ ಕೋರ್ಟ್ನ ಸಂಕಷ್ಟ. ಈಗ 57ನೇ ಸಿಸಿಎಚ್ ಕೋರ್ಟ್ನಲ್ಲಿ 7 ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದಾರೆ. ಏನಿದೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ?
ಖಂಡಿತವಾಗ್ಲೂ ಕಾರ್ತಿಕ್, ಈಗಾಗ್ಲೇ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗ್ಲೇ 1.5 ವರ್ಷ ಕಳೀತಾ ಬಂದಿದೆ. ಈಗ ಏನು ಕೆಲವೇ ದಿನಗಳಲ್ಲೂ ಕೂಡ ಟ್ರಯಲ್ ಕೂಡ ಶುರು ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗ್ಲೇ SPP ಆಗಿರುವಂತ ಪ್ರಸನ್ನ ಕುಮಾರ್ ಏನಿದ್ದಾರೆ, ಈಗಾಗ್ಲೇ ಕೆಲವೊಂದು ಸಾಕ್ಷಿಗಳಿಗೂ ಕೂಡ ಸಮನ್ಸ್ ಅನ್ನು ಕೂಡ ಕೊಡ್ಬೇಕು ಅಂತ ಕೋರ್ಟ್ಗೂ ಕೂಡ ಹೇಳಿದ್ರು. ಈಗಾಗ್ಲೇ ಕೋರ್ಟ್ ಕೂಡ ಅದನ್ನ ಆಲಿಸಿ ಈಗಾಗ್ಲೇ ಸಮನ್ಸ್ ಅನ್ನು ಕೂಡ ಕೆಲವೊಂದು ಸಾಕ್ಷಿಗಳಿಗೂ ಕೂಡ ಈಗಾಗ್ಲೇ ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ರೇಣುಕಾಸ್ವಾಮಿ ತಂದೆ ತಾಯಿಗೂ ಕೂಡ ಈಗ ಅಂದ್ರೆ ಅವರ ಹೇಳಿಕೆಯನ್ನು ಕೂಡ ಅಂದ್ರೆ ಸಾಕ್ಷಿಯನ್ನ ನೀವು ಹೇಳ್ಬೇಕು ಅಂತ ಹೇಳಿ ಕೂಡ ಹೇಳಿ ಸಮನ್ಸ್ ಅನ್ನ ಕೂಡ ಕೊಟ್ಟಿದೆ. ಆ ಸಮನ್ಸ್ ರಿಸೀವ್ ಆದ ನಂತರದಲ್ಲಿ ಟ್ರಯಲ್ ಶುರು ಆಗತ್ತೆ ಅಂತ ಹೇಳಿದ್ದೆ. ಅದಲ್ಲಿ ಆಗ ಅವರು ಬಂದು ಇಲ್ಲಿ ಕೋರ್ಟ್ ಮುಂದೆ ತಮ್ಮ ಹೇಳಿಕೆ ಅಥವಾ ಸಾಕ್ಷಿಯನ್ನ ಹೇಳ್ಬೇಕಾಗತ್ತೆ. ಸೊ ಹೀಗಾಗಿ ಇದೇ ರೀತಿಯಲ್ಲಿ 272 ಸಾಕ್ಷಿಗಳನ್ನ ಕೂಡ ಈಗಾಗ್ಲೇ ಪೊಲೀಸರು ಕೂಡ ಈಗಾಗ್ಲೇ ಶೇಖರಣೆ ಮಾಡಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಪಟ್ಟಿಯನ್ನು ಕೂಡ ಈಗಾಗ್ಲೇ ಆ ಏನೋ ಎದುರು ಲಾಯರ್ ಏನಿರ್ತಾರೆ ಅವ್ರಿಗೂ ಕೂಡ ಈಗಾಗ್ಲೇ ಕೊಟ್ಟಿರುವಂತದ್ದು. ಕಂಪ್ಲೀಟ್ ಆದಂತ ಮಾಹಿತಿಯನ್ನು ಕೂಡ ಈಗಾಗ್ಲೇ ಕೊಟ್ಟಿರುವಂತದ್ದು. 272 ಸಾಕ್ಷಿ ಯಾವ್ಯಾವ್ದು ಅಂದ್ರೆ ಈಗಾಗ್ಲೇ ಅಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಗಳು ಕೂಡ ಆಗತ್ತೆ, ಮತ್ತೆ ವಿಟ್ನೆಸ್ ಗಳು ಕೂಡ ಆಗತ್ತೆ. ಸೊ ಹೀಗಾಗಿ ಇಂತಹ ಸಾಕ್ಷಿಗಳನ್ನು ಕೂಡ ಈಗಾಗ್ಲೇ ಕೊಟ್ಟಿರುವಂತದ್ದು. ಇವತ್ತು ಕೂಡ ಕೋರ್ಟ್ ಅದೆಲ್ಲವನ್ನು ಕೂಡ ಆಲಿಸಿರುವಂತದ್ದು. ಇದು ಇದರ ಜೊತೆಗೆ ಇವತ್ತು ಕೆಲವೊಬ್ರು ಆರೋಪಿಗಳು ಜೈಲ್ನಲ್ಲಿರುವಂತವ್ರು ಟಿವಿ ಕೂಡ ಬೇಕು ನಮ್ಗೆ, ಯಾಕಂದ್ರೆ ಸಾಕಷ್ಟು ಹಿಂಸೆ ಆಗ್ತಾ ಇದೆ ನಮಗೆ ಜೈಲ್ನಲ್ಲಿ ಇರೋದಕ್ಕೆ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಇದನ್ನ ಆಲ್ತದಂತ ಜಡ್ಜ್ ಕೂಡ ಟಿವಿಯನ್ನ ಕೊಡೋದಕ್ಕೂ ಕೂಡ ಈಗಾಗ್ಲೇ ಅಂದ್ರೆ ದರ್ಶನ್ ಇರುವಂತ ಬ್ಯಾರಕ್ಕಿಗೆ ಟಿವಿಯನ್ನ ಕೊಡೋದಕ್ಕೂ ಕೂಡ ಒಪ್ಪಿಗೆಯನ್ನ ಕೂಡ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಿರುವಂತದ್ದು. ಜೈಲಿನ ಅಧಿಕಾರಿಗಳು ಕೂಡ ಹೇಳಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಇದರ ಜೊತೆಗೆ ಈಗಾಗ್ಲೇ ಜಗದೀಶ್ ಏನಿದ್ದಾರೆ ಅವರು ಕೂಡ ಈಗಾಗ್ಲೇ ನನಗೆ ಚಿತ್ರದುರ್ಗ ಜೈಲಿಗೂ ಕೂಡ ಶಿಫ್ಟ್ ಮಾಡ್ತಿ, ಯಾಕಂದ್ರೆ ನಮ್ಮ ತಂದೆ ತಾಯಿಗೆ ಆರೋಗ್ಯ ಸಮಸ್ಯೆ ಇದೆ, ಅಲ್ಲಾದ್ರೆ ಅವರು ಪ್ರತಿದಿನ ಅಥವಾ ವಾರಕ್ಕೊಂದು ಸಲ ಆದ್ರೂ ಬಂದು ನೋಡ್ಕೊಂಡು ಹೋಗ್ತಾರೆ ಅನ್ನೊಂದು ಆ ವಿಚಾರವನ್ನು ಕೂಡ ಪ್ರಸ್ತಾಪವನ್ನ ಮಾಡುದು. ಅದಕ್ಕೆ ಕೋರ್ಟ್ ಕೂಡ ಈಗಾಗ್ಲೇ ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಅನ್ನೋ ಮಾತನ್ನು ಕೂಡ ಈಗಾಗ್ಲೇ ಕೋರ್ಟ್ ಕೂಡ ಹೇಳಿರುವಂತದ್ದು. ಒಟ್ಟಲ್ಲಿ ಇವತ್ತಿನ ವಿಚಾರಣೆ ಈಗಾಗ್ಲೇ ಏನು 18ನೇ ತಾರೀಕು ಕೂಡ ಮುಂದೋಗಿದೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಸದ್ಯಕ್ಕೆ ಈಗಾಗ್ಲೇ ಏನು ಟ್ರಯಲ್ ಶುರು ಆದ್ರೆ ಯಾವ್ಯಾವ ಸಾಕ್ಷಿಗಳು ಬರ್ಬೇಕು ಮತ್ತೆ ಯಾವ ಆರ್ಡರ್ ನಲ್ಲಿ ಬರ್ಬೇಕು ಅಂತ ಕೂಡ ಈಗಾಗ್ಲೇ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡಿ ಈಗಾಗ್ಲೇ ಕೋರ್ಟ್ ಮುಂದೆ ಕೂಡ SPP ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಕಾರ್ತಿಕ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್.